I like it. I like it.
Guys, ನಮ್ಮ ಪೋಂದಿಲ್ಲ karkalauthsava. Hello guys, welcome to my channel Times of Khushi vlogs. ಮಸ್ತ್ ಎಕ್ಸೈಟೆಡ್ ಆದುಲ್ಲೋ ಲಾಲು ಅಂಚ ದಾಲ ಆಲೆಗ್ ಪನ್ರೆಗ ಒಂದಿಜ್ಜಿ. ಗೈಸ್, ಪೋಯಿ ರಿಕ್ಷಾ ಉಂಡು.
ಬರೇದುಂಡು ಎಕ್ಸೈಟೆಡ್ ಅದುಲ್ಲೆಗೆ.
ಗೈಸ್, ನಮ್ಮ ಪೋಂದಿಲ್ಲ ಕಾರ್ಲೋತ್ಸವಗ್. ಬೋಲಿತ್ತೆ ರೋಡ್ ನಡ್ತೊಂದು ಪೋಂದುಲ್ಲ. ಅನಂತ ಶಯನರ್ದು ಡೈರೆಕ್ಟ್ ಬೊಕ್ಕ ವೆಹಿಕಲ್ ಪೋರೆ ಇಜ್ಜಿ, ಅಂಚ ನಮ್ಮ ನಡ್ದು ಹೋನ್ ಪೋಂದುಲ್ಲ. ನಮ್ಮ ನಟ್ಟುಲ್ಲೇರು ನಿರೀಕ್ಷಾ. ಸೇ ಸಮಥಿಂಗ್ ನಿರೀಕ್ಷಾ. ದಾಲೇಜಿ ಅಲೆಗು ಖುಷಿ ಇಟ್ಟು ದಾಲ ಪನ್ರೆ. Hi Akash, how are you man? ಹೌದಲ್ಲ, ಗಾಡಿ ಹಿಡ್ಕೊಂಡಿಲ್ಲ, ಗಾಡಿ ಹಿಡ್ಕೊಂಡಿದ್ದೆ. ಗಾಯ್ಸ್, ಇತ್ತ ಸೀಟ್ ಮಾತ ಖಾಲಿ ಖಾಲಿ ಉಂಡು. ನಾನು ಎಂಚ ಆಪುಂಡು ತುಕ.
ಅಯ್ಯೋ.
ಒಂಜಿ ಆಜಿ ಏಳು ಆಜಿ ಏಳು ಗಂಟೆದ ಬಗ ಎಂಚ?
ಟೆಲಿಗ್ರಾಮ್.
ಏ ಆ ಥಿಯೇಟರ್ ಪೋದು ತೂತ್ ಬೋದಿ ಗೊತ್ತು ಪಂದೆ.
ಕಳುವೆ.
ಇಲ್ಲಡ ಪನಂದೆ ಕಾಲೇಜ್ ಪೋಪೆ ಪಂದ್ ಬಂಕ್ ಮಲ್ತದು ಫಿಲ್ಮ್ ತೋರೆ ಪೋತಿ. ಎಸ್ ಎಸ್ ಆಯ್ನೆ ಆಕಾಶ್ you I film ತೋರೆ ಪೋತೆಗೆ. ಗಾಯ್ಸ್, ಇತ್ತೆ ಏರ್ಲ ಇಜ್ಜೇರು ನಟ. ಬೊಕ್ಕ ಒಂಜಿ ಕತ್ತಲೆ ಸಿಚುವೇಶನ್ ಎಂಚ ಉಪ್ಪುಂಡು ತುಕ. ಹಾ, ಏತ್ ಜನ ಬರ್ಪೇರು ತುಕ. ಅಲ್ತಲ್ಲ ಅಲ್ತಲ್ಲ.
ಸೋಕುಂಡು.
ಹ್ಮ್ ಗಾಯ್ಸ್, ಮೂಲು ನಮ್ಮ ಏನೋ ಸಾಫ್ಟಿ ಗೆತೊಂಡ. ಗಾಯ್ಸ್, ಸಾಫ್ಟಿ ಫುಲ್ ನೀರ ಒಂದುಂಡು ಗಾಯ್ಸ್.
ಪರವಾದ ಆತ್ಮೀಯವಾದ ಶ್ರೋತರಿಗೆ ಗೌರವದ ಶಾಲನ್ನು ಪಾಡ್ದು ಪಡೆದೆ.
ಸಾಫ್ಟಿ ಸಾಫ್ಟ್ ಆದ ನೀರ ಒಂದುಂಡು ಗಾಯ್ಸ್.
ಐಕೆ ಪುರಸಭೆ ತಗಲ್ನ ಮಲ್ಲ ಮಟ್ಟದ ಸಹಕಾರ ಉಂಡು.
ಒಂದು ಸಾಫ್ಟಿ ಒಂಜಿ ಕೈವ ಎಂಕ್ ಕೇಂದೆ ಹಾರ್ಟ್ ಬ್ರೇಕ್ ಆದ್ ಪೋಂಡು.
ಶ್ರೀ ವಿನ್ನಿ ಪಡೆ ನೆಂಪುದ ಕಾಣಿಕೆ ಕೊರ್ದು ಲೇಸಿಗೆ ಎದುಕೊಂಡು ಬರ್ಪಣಂಚಿನ ವಿನಯ ಮಲ್ತುಂಡು.
ದಾದ ಮಲ್ಪುನು ತಿನ್ಪಿನಿ. ಗಾಯ್ಸ್, ಕತ್ತಲೆ ಆಂಡ್.
ಇತ್ತೆ
ಸೊಲ್ಮೆಲು. ಸನ್ಮಾನ ಸ್ವೀಕಾರ ಮಲ್ತನಂಚಿನ ರಾಮಣ್ಣ ಪೂಜಾರಿಗೆ ನನಾತ್ ಇಂಚಿತನ ಸೇವೆ ಮಲ್ಪುನಂಚಿನ ಯೋಗ ಭಾಗ್ಯನೆ ನಮ್ಮ ನಮ್ಮೊಂದು ಭಕ್ತಿನಂಚಿನ ದೈವ ದೇವರ ಕರುಣಿಸ.
ಉಂದೇನಾ
ಬಂದಾಗ ತುಂಬಾ ಜೋರಾಗೆಲ್ಲ ಸೌಂಡ್ ಬರುತ್ತೆ, ಚಪ್ಪಾಳೆ ಬರುತ್ತೆ, ವಿಸಿಲ್ ಬರುತ್ತೆ, ಹಿಂಗೆಲ್ಲ. ಪಡೀಕ್ ಬಂತು, ಪಡೀಕ್ ಬಂತು. Thank you. ಅಣ್ಣನಾಗ್ಲಿ, ಅಕ್ಕನಾಗ್ಲಿ, ಅಮ್ಮನಾಗ್ಲಿ, ಆಂಟಿನಾಗ್ಲಿ, ಅಂಕಲ್ನಾಗ್ಲಿ, ಅಜ್ಜನಾಗ್ಲಿ, ಅಜ್ಜನಾಗ್ಲಿ, ದೊಡ್ಡಮ್ಮನಾಗ್ಲಿ, ದೊಡ್ಡಮ್ಮನಾಗ್ಲಿ, ಚಿಕ್ಕಮ್ಮನಾಗ್ಲಿ, ಚಿಕ್ಕಮ್ಮನಾಗ್ಲಿ, ಮಲ್ಲಾಗ್ಲಿ, ಎಲ್ಲಾಗ್ಲಿ, ಇಲ್ಲನಾಗ್ಲಿ, ಬರಿತಿಲ್ಲನಾಗ್ಲಿ, ಮಾತಾಡಗ್ಲ ಬೇರೆ ಕಡೆ ಬರ್ಬೇಕು. ಸೌಂಡ್ ಅಂದ್ರೆ ಮಂಗಳೂರಿಂದ ಇನ್ನೂ ಹೊರಟು ಬರ್ಬೇಕು ಬಸ್ಸಲ್ಲಿ. ಓಕೆ?
ಓಕೆ.
ಇವಾಗ ಏನೋ ಏನು ಪ್ರಾಬ್ಲಮ್ ಅಂದ್ರೆ, ಏ ಪಕ್ಕದವ್ರು ವಿಸಿಲ್ ಹಾಕ್ತಾರೆ, ಪಕ್ಕದವ್ರು ಬೊಬ್ಬೆ ಹಾಕ್ತಾರೆ ಅಂತ ನಾವು ಬಿಟ್ಬಿಡ್ತೀವಿ. ನಿಮ್ ನಿಮ್ಮದನ್ನ ನೀವು ನೀವೇ ಹಾಕ್ಬೇಕು. Okay, ready?
Ready.
ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಲೈವ್ ಬೇರೆ ಹೋಗ್ತಾ ಇದೆ ಅಂಡ್ ಉದಯ ಟಿವಿನಲ್ಲೆಲ್ಲ ಬರೋದಕ್ಕಿದೆ. ಇದು ನಮ್ಮ ಊರಿನ ಮಾನ ಮರ್ಯಾದೆ ಪ್ರಶ್ನೆ. ಓಕೆ, karkala ದ ಎನರ್ಜಿ ತೋರಿಸ್ಬೇಕು ಇವಾಗ.
ಓಕೆ.
ನೀವು ನಿಜವಾಗ್ಲೂ ರೆಡಿ ಆಗಿದ್ರೆ ಇಲ್ಲಿ ತನಕ ಆಗಿರುವಂತದ್ದು ಟ್ರೇಲರ್, ಇವಾಗ ನಿಜವಾದ ಪಿಕ್ಚರ್ ಶುರುವಾಗುತ್ತೆ. So Karkala, all the ladies and gentlemen, three, two, one, are you ready?
Popcorn. ಏಯ್, ನೆಂಜೊಡ್ಚಿ ಮಾರಾಯ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೂರವನೇ, ಈ ಊರವನು, ಬಹಳ ಹತ್ರದವನು. ನೋಡಿ, ನಿಮ್ಮ ಪ್ರೀತಿಯಿಂದ ನೀವು ಕರೆದಿದ್ದಕ್ಕೆ ನನಗೆಂತ ಅದೃಷ್ಟ ಅಂದ್ರೆ, ನನ್ನ ಮನೆಗೆ ಹೋಗಿ, ನನ್ನ ದೇವಸ್ಥಾನಗಳಿಗೆಲ್ಲ ಹೋಗಿ, ನನ್ನ ಜನರನ್ನೆಲ್ಲ ಮೀಟ್ ಮಾಡಿಕೊಂಡು ಈಗ ಈ ನನ್ನ ಜನರನ್ನ ಮೀಟ್ ಮಾಡುವಂತ ಒಂದು ಸೌಭಾಗ್ಯ ಸಿಕ್ಕಿದೆ. ಧನ್ಯವಾದಗಳು, ಧನ್ಯವಾದ. Thank you, thank you. I like it, I like it. U I picture dialogue ಹೇಳ್ಬೇಕಾ? ಹಣ್ಣು ಕಚ್ಚಕ್ ಮುಂಚೆ, ಹೆಣ್ಣು ಬಿಚ್ಚಕ್ ಮುಂಚೆ ಬೆಲೆ ಜಾಸ್ತಿ, ಜ್ಞಾಪಕ ಇಟ್ಕೊಳ್ಳಿ. Thank you. ಹೇಳ್ಕಳಕ್ಕೊಂದೂರು, ತಲೆ ಮ್ಯಾಗೊಂಚೂರು, ಮನ್ಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡ್ದೋಳ್ ಪುಟ್ಟಂಜಿ, ನೆಗ ನೆಗತಾ ಉಪ್ ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. Thank you, thank you.
Okay guys, ಯಾನ್ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. ಏರ್ ಮಾತ ವ್ಲಾಗ್ ತೂನರ ಪ್ಲೀಸ್ ವ್ಲಾಗ್ ಒಂಜಿ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಯಾನೇನ ಫ್ಯಾಮಿಲಿ ದೊಟ್ಟು karkalauthsava ಪೋದು ಬತ್ತೆ, ನಿಕುಲ್ಲ ಬತ್ತಿತ್ತರಡ ಒಂಜಿ ಕಮೆಂಟ್ ಮಲ್ಪ್ಲೆ. ಇಂಚನೆ ಏನ ವಿಡಿಯೋಸ್ ತೂವೊಂದು ಪ್ಲೇ ಪಂದ್ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. Thank you, bye.